ಮನದ ಭಾವನೆಗೆ ಮುಖವೇ ಕನ್ನಡಿ ಇದ್ದಂತೆ. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಪ್ರೇಮ್ छिपा या ना छिपे या घट परगट होए, जो पै मुख बोले नहीं नयन देत हैं रोए. ಮನುಷ್ಯ ಭಾವನಾಜೀವಿ. ಆತನ ಮನಸ್ಸಿನ ಭಾವನೆಗಳು ಒಂದಿಲ್ಲೊಂದು ರೀತಿಯಲ್ಲಿ ಪ್ರಕಟಗೊಳ್ತಾನೇ ಇರ್ತವೆ. ನಗು, ಸಂತಸ, ಕೆಮ್ಮು ಮುಂತಾದವುಗಳನ್ನು ಮುಚ್ಚಿಡುವ ಪ್ರಯತ್ನ ನಡೆದಿದ್ದರೂ ಕೊನೆಗೂ ಅವುಗಳು ಹೊರಬರುವಂತೆ ಮನಸ್ಸಿನ ಎಲ್ಲ ಭಾವನೆಗಳು ಸಹ ಒಮ್ಮೆಯಾದರೂ ವ್ಯಕ್ತವಾಗದೇ ಇರಲಾರವು. ಬಾಯಿ ಬಿಟ್ಟು ಹೇಳದ ಭಾವಗಳು ವ್ಯಕ್ತಿಯ ಮುಖ ಚೆಹರೆಯಲ್ಲಿ, ಕಣ್ಣುಗಳಲ್ಲಿ, ಆತನ ಚಲನವಲನಗಳಲ್ಲಿ ಖಂಡಿತ ಕಂಡುಬರ್ತವೆ. ಆದರೆ ಎಲ್ಲ ಅಂಗಗಳಿಗಿಂತ ಮನುಷ್ಯನ ಮನಸ್ಸನ್ನು ಪ್ರಕಟಗೊಳಿಸುವಲ್ಲಿ ಕಣ್ಣು ಪ್ರಧಾನ ಪಾತ್ರ ವಹಿಸುತ್ತದೆ. ನಗು, ತುಂಟತನ, ಭಯ, ಕಳವಳ, ನೋವು ಮುಂತಾದವುಗಳನ್ನು ವ್ಯಕ್ತ ಮಾಡುವ ಪ್ರಭಾವಶಾಲಿ ಮಾಧ್ಯಮವೆಂದರೆ ಅದು ಕಣ್ಣು. ಪ್ರೇಮ ನಿವೇದನೆ ಮಾಡುವಾಗ ಕಣ್ಣುಗಳ ಪಾತ್ರ ಮುಖ್ಯವಾದದ್ದು ಎಂಬುದು ತಜ್ಞರ ಅಭಿಪ್ರಾಯ. ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಮನುಷ್ಯನ ಅಂತರಂಗದ ತಾಕಲಾಟಗಳು, ತವಕ ತಲ್ಲಣಗಳು, ನೋವು, ಆನಂದ, ಮಮತೆ ಎಲ್ಲವೂ ಸಹ ಕನ್ನಡಿಯಷ್ಟೇ ಸ್ಪಷ್ಟವಾಗಿ ಕಾಣಸಿಗ್ತವೆ. ಈ ಹಿನ್ನೆಲೆಯೊಳಗೆ ಸಂತ ಕಬೀರರು ಪ್ರೇಮ ಮುಚ್ಚಿಡು ಯಾ ಬಿಚ್ಚಿಡು ಅದು ಪ್ರಕಟಗೊಂಡೀತು, ಪ್ರೇಮ ಮುಚ್ಚಿಡು ಯಾ ಬಿಚ್ಚಿಡು ಅದು ಪ್ರಕಟಗೊಂಡೀತು, ಬಾಯಲ್ಲಿ ಹೇಳದಿದ್ದರೂ ಸಹ ಅದು ಕಣ್ಣಲ್ಲಿ ಕಂಡೀತು, ಬಾಯಲ್ಲಿ ಹೇಳದಿದ್ದರೂ ಅದು ಕಣ್ಣಲ್ಲಿ ಕಂಡೀತು ಎನ್ನುತ್ತಾ ಪ್ರೇಮ ಮುಚ್ಚಿಡುವುದು ಅಸಾಧ್ಯ, ಬಾಯಿ ಮುಚ್ಚಿದರೂ ಸಹ ಕಣ್ಣುಗಳಿಂದ ಹೊರಸೂಸುವ ಭಾವಗಳು, ಹರಿಯುವ ಆನಂದಾಶ್ರುಗಳು ಪ್ರೇಮ ನಿವೇದನೆ ಅಥವಾ ಸಂತಸವನ್ನು ಪ್ರಕಟಪಡಿಸುತ್ತದೆ ಎಂದಿದ್ದಾರೆ. ಕಣ್ಣು ಮನಸ್ಸಿನ ಕನ್ನಡಿ ಇದ್ದಂತೆ. ತಾಯಿಯ ಮಮತೆ, ಕರುಣೆ, ಕಳಕಳಿ, ಪ್ರೀತಿಗಳು, ಪ್ರೇಮಿಗಳ ಉತ್ಕಟ ಪ್ರೇಮ ವ್ಯಕ್ತವಾಗುವುದು ಅವರ ಕಣ್ಣುಗಳಿಂದಲೇ ಎಂಬುದು ಸತ್ಯ. ಕಣ್ಣುಗಳ ಮೂಲಕ ಆಗುವ ಪ್ರೇಮಾಭಿವ್ಯಕ್ತಿಯನ್ನು ಕೇವಲ ಪ್ರೇಮಿಗಳಷ್ಟೇ ಅಲ್ಲ, ಇತರರೂ ಕಾಣಬಹುದು. ಆದರೆ ಇದಕ್ಕಾಗಿ ಕಣ್ಣುಗಳನ್ನು ಓದಿ ತಿಳಿಯುವ ವ್ಯವಧಾನ, ಉತ್ಸುಕತೆ ಎರಡೂ ಇರಬೇಕು. ಅದೇ ರೀತಿ ಭಗವಂತನ ಕುರಿತಾದ ಉತ್ಕಟ ಪ್ರೀತಿ ವಾತ್ಸಲ್ಯಗಳು ಭಕ್ತನ ಕಣ್ಣುಗಳಲ್ಲಿ ಕಾಣಸಿಗ್ತವೆ. ಭಕ್ತ ಮೌನವಾಗಿ ಮನಸ್ಸಿನಲ್ಲಿಯೇ ಭಗವಂತನನ್ನು ಆರಾಧಿಸ್ತಾ ಇದ್ದರೂ ಆತನ ಕಣ್ಣುಗಳು ಪ್ರೇಮದ ಪರಾಕಾಷ್ಠತೆಯನ್ನು ಬಿಂಬಿಸುವುದನ್ನು ಕಾಣಬಹುದು. ಆದರೆ ಇವೆಲ್ಲವನ್ನು ನೋಡುವ ದೃಷ್ಟಿ, ತಾಳ್ಮೆ ನಮಗಿರಬೇಕು ಅಷ್ಟೆ.
ಮನದ ಭಾವನೆಗೆ ಮೊಗವದುವೆ ಕನ್ನಡಿ, ಮನದ ಭಾವನೆಗೆ ಮೊಗವದುವೆ ಕನ್ನಡಿ, ಮಾನವನ ನಡೆಗಳಿಗೆ ಜಗದ ಮುನ್ನುಡಿ. ಮನದ ಭಾವನೆಗೆ ಮೊಗವದುವೆ ಕನ್ನಡಿ, ಮಾನವನ ನಡೆಗಳಿಗೆ ಜಗದ ಮುನ್ನುಡಿ. ಕಣ್ಣಿನ ಬಿಂಬದಿ ಆಂತರ್ಯದ ಹುಡುಕಾಟ, ಕಣ್ಣಿನ ಬಿಂಬದಿ ಆಂತರ್ಯದ ಹುಡುಕಾಟ, ಕಣ್ಣಾಗು ಲೋಕಕ್ಕೆ ಶ್ರೀ ವೆಂಕಟ, ಕಣ್ಣಾಗು ಲೋಕಕ್ಕೆ ಶ್ರೀ ವೆಂಕಟ. ನಮಸ್ಕಾರ.